ಯಾರು ಕರ್ತಿದ್ದ? ರಾಣಿ ಚೆನ್ನಮ್ಮ. ರಾಣಿ ಚೆನ್ನಮ್ಮ ಲಿಂಗಾಯತರು ಅಂತ ಬಹಳ ಜನ ಅಂತಾರೆ, ಸಂಗೊಳ್ಳಿ ರಾಯಣ್ಣ ಕುರ್ಬ ಅಂತ ಅಂತಾರೆ ಬಹಳ ಜನ. ಅವರಿಬ್ರು ಕೂಡ ಕುರ್ಬ ಅಥವಾ ಲಿಂಗಾಯತ ಹುಟ್ಟುತ್ತಾ ಇರ್ಬೋದು, ಆದರೆ ಅವರಿಬ್ಬರು ಕೂಡ ದೇಶವನ್ನು ರಕ್ಷಣೆ ಮಾಡದಂತ ದೇಶ ಪ್ರೇಮಿಗಳು ಅಂತ ಅವ್ರಿಗೆ ನಾವು ಪೂಜೆ ಮಾಡ್ತೇವೆ. ಕಾಶಿ ಮೊನ್ನೆ ತಾನೇ ಅಭಿವೃದ್ಧಿ ಆಗಿದೆ, ಜೀರ್ಣೋದ್ಧಾರ ಆಗಿದೆ. ಕಾಶಿಗೆ ಹೋಗಿ ನೋಡ್ಬೇಕು ನೀವು. ನೀವಲ್ಲಿ ಅಲ್ಲಿ ಹೋದ ತಕ್ಷಣ ಅಲ್ಲಿ ಒಂದು ವಿಶೇಷವಾದ ಪ್ರತಿಮೆ ಇದೆ. ಯಾರ್ದು ಪ್ರತಿಮೆ? ಅಹಲ್ಯಾಬಾಯಿ ಹೋಳ್ಕರ್. ಯಾರು ಆಶ್ಚರ್ಯ ಪಡ್ಬೋದು, ಅಹಲ್ಯಾಬಾಯಿ ಹೋಳ್ಕರ್ನ ಪ್ರತಿಮೆ ಇಡೀ ಪ್ರಪಂಚದ ಜನ ಅಲ್ಲಿ ಬಂದು ಕಾಶಿ ವಿಶ್ವನಾಥನ ದೇವಸ್ಥಾನವನ್ನ ಹೇಗೆ ಗೌರವ ಕೊಟ್ಟು ನೋಡ್ತಾರೋ ಅದೇ ರೀತಿ ಅಹಲ್ಯಾಬಾಯಿ ಹೋಳ್ಕರ್ಗೂ ಕೂಡ ನಮಸ್ಕಾರ ಮಾಡ್ತಾರೆ. ಯಾಕೆ ಅಹಲ್ಯಾಬಾಯಿ ಹೋಳ್ಕರ್ ಇವತ್ತು ಇಡೀ ಪ್ರಪಂಚದ, ಭಾರತದ ಪ್ರತಿಯೊಂದು ಜಿಲ್ಲೆಯ ಜನರ ಗೌರವವನ್ನು ಕಾಪಾಡಿದಂಥ ತಾಯಿ. ಯಾರೋ ಮೊಘಲರು, ಯಾರೋ ಬ್ರಿಟಿಷರು, ಯಾರೋ ವಿದೇಶದಿಂದ ಬಂದಂಥವ್ರು ಕಾಶಿ ವಿಶ್ವನಾಥನ ದೇವಸ್ಥಾನವನ್ನು ಹೊಡೆದ ಹೊಡೆದಾಕಿದ್ರು ಈಶ್ವರಲಿಂಗವನ್ನ, ಪುರಿ ಜಗನ್ನಾಥನ ಈ